ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನ್ ಅತಿಥಿ ಶಿಕ್ಷಕರ ನೇಮಕಾತಿಯ ಕುರಿತು ಅನೇಕ ಮಾಹಿತಿಗಳನ್ನು ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ಹೇಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸಿಗುತ್ತೆ. ಈ ಹಿಂದಿನ ವಿಡಿಯೋಯಲ್ಲಿ ನಾನು ನಿಮಗೆ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಯಾವ ರೀತಿ ಮಾಡಬೇಕು ಮತ್ತು ಮುಖ್ಯೋಪಾಧ್ಯಾಯರ ಹತ್ರನೇ ಈ ಒಂದು ಶಾಲಾ ವಿವರಣೆಯನ್ನು ನೀವು ತಗೋಬಹುದು ಅಂತ ಕೂಡ ಹೇಳಿದ್ದೆ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋ ಸೆಷನ್ ಇದು ಯಾವುದನ್ನು ರಿಪೀಟ್ ಮಾಡ್ದೇನೆ. ಯಾರಿಗಾದರೂ ಈ ವಿಷಯಗಳು ಗೊತ್ತಿಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಹಿಂದಿನ ವಿಡಿಯೋನ ನೋಡ್ಬೋದು. ಇವತ್ತಿನ ಒಂದು ವಿಡಿಯೋ ಸೆಷನ್ ವೆರಿ ಇಂಪಾರ್ಟೆಂಟಾಗಿ ಮೇನ್ಲಿ ನಾನು ಮಾಡಿರೋದು ಯಾವ ಯಾವ ಒಂದು ಡಿಸ್ಟಿಕಲ್ಲಿ ಎಷ್ಟು ಅತಿಥಿ ಶಿಕ್ಷಕರ ನೇಮಕಾತಿ ಇದೆ ಅಂತ ಹೇಳ್ತಾ ಹೋಗ್ತೀನಿ. ನಿಮಗೆ ಇದ್ಯಾವುದು ಹಿಂದಿನ ಷರತ್ತುಗಳನ್ನಾಗಲಿ ಅಥವಾ ಯಾವುದನ್ನು ರಿಪೀಟ್ ಮಾಡದೆ ನೇರವಾಗಿ ಹೇಳ್ತೀನಿ ಸ್ನೇಹಿತರೆ. ಅದರೊಂದಿಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ತುಂಬಾ ಲೆಂತಿಯಾಗಿದೆ ಪೋಸ್ಟ್ಗಳು. PDF ಏನಿದೆ ಅಂದರೆ ತುಂಬ ಲೆಂತಿ ಆಗಿದೆ. ಹಾಗಾಗಿ ನಾನು ಒಂದೊಂದೇ ಓದ್ತಾ ಹೋಗಲ್ಲ, ನಾನು ಸುಮ್ಮನೆ ಹಾಗೆ ಮೂವ್ ಮಾಡ್ತಾ ಹೋಗ್ತೀನಿ. ಈ ಎಲ್ಲಿ ನಿಮ್ಮ ಡಿಸ್ಟಿಕ್ ಬರುತ್ತೋ ಅಲ್ಲಿ ವಿಡಿಯೋನ ಪಾಸ್ ಮಾಡಿ ನಿಮ್ಮ ಒಂದು ಡಿಸ್ಟಿಕ್ನ ವಿವರಣೆಯನ್ನು ನೀವು ತೆಗೆದುಕೊಳ್ಳಬಹುದು. ಅದರೊಂದಿಗೆ ಕೆಲವೊಬ್ಬರು ಕೇಳ್ತಾ ಇದ್ರು ಸ್ಯಾಲ್ರಿ ಎಷ್ಟಿರುತ್ತೆ ಅಂತ. ನೋಡಿ, 12,500 ಕೊಟ್ಟಿದ್ದಾರೆ. ಸೊ ಮಾರ್ಚ್ 2020ರವರೆಗೆ ಇತ್ತು. ಇದು ಗರಿಷ್ಠ 10 ತಿಂಗಳವರೆಗೆ ಕೂಡ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಈ ಪಾಯಿಂಟ್ನ ನಿನ್ನೆ ಮಿಸ್ ಮಾಡಿದ್ದೆ. ಸೊ ಇವತ್ತಿನ ಒಂದು ವಿಡಿಯೋ ಸೆಷನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ಈಗ ಆರಂಭ ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಹೇಳಿರೋ ಹಾಗೆ ಸಂಪೂರ್ಣವಾಗಿ ಓದ್ತಾ ಹೋದರೆ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ನಾನು ಮೂವ್ ಮಾಡ್ತಾ ಹೋಗ್ತೀನಿ, ನೀವು ಪಾಸ್ ಮಾಡಿ ನೋಡ್ಕೊಳ್ಳಿ, ಓಕೆನಾ? ನೋಡಿ, 28 ಫ್ರೆಶ್ ಆಗಿ ಇರ್ತಕ್ಕಂಥದ್ದು 28/4/2025ರಂದು ಬಂದಂತಹ ಒಂದು ಫಲಿತಾಂಶ. ಯಾವ ಯಾವ ಒಂದು ಸ್ಕೂಲಲ್ಲಿ ಎಷ್ಟೆಷ್ಟು ಅತಿಥಿ ಶಿಕ್ಷಕರ ನೇಮಕಾತಿ ಬೇಕು ಅಂತಕ್ಕಂಥದ್ದು ಇಲ್ಲಿ ಇನ್ಫಾರ್ಮೇಷನ್ ಇದೆ, ಓಕೆನಾ? ಸೊ ನೋಡ್ತಾ ಹೋಗಿ. ನಿಮಗೆ ಯಾವ ಡಿಸ್ಟಿಕ್ ಅವ್ರು ಇರ್ತೀರೋ ನೀವು ಅಲ್ಲಿ ಪಾಸ್ ಮಾಡಿಬಿಟ್ಟು ನೋಡಿ. ಯಾಕಂದರೆ ಇವಾಗ 30 ಆರ್ 50 ಇದ್ದರೆ ನಾನೇ ಓದ್ಬಿಟ್ಟು ಹೇಳ್ತಿದ್ದೆ. ಬಟ್ ನೂರಾರು 100ಕ್ಕಿಂತ ಹೆಚ್ಚು ಏನು ಡಿಸ್ಟಿಕ್ಗಳನ್ನು, ತಾಲೂಕುಗಳನ್ನು ಅಲ್ಲಿ ತೆಗೆದುಕೊಂಡಿದ್ದರಿಂದ ಅಷ್ಟು ಓದೋಕ್ಕೆ ಏನಂದರೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ನಾನು ಓದ್ತಾ ಇಲ್ಲ. ದಯವಿಟ್ಟು ನಿಮ್ಮ ಡಿಸ್ಟಿಕ್ ಎಲ್ಲಿ ಬರುತ್ತೋ ಅಲ್ಲಿ ನೀವು ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಳಿ ಸ್ನೇಹಿತರೆ. ಅದರೊಂದಿಗೆ ಯಾರಿಗಾದರೂ ಇದ್ರ PDF ಬೇಕಾಗಿದ್ದರೆ ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಟೆಲಿಗ್ರಾಮ್ ಜಾಯಿನ್ ಆಗಿ ಈ PDFನ ಕೂಡ ನೀವು ಪಡ್ಕೋಬಹುದು, ಸರಿನಾ?
ಸ್ಲೋ ಆಗಿ ತೊಗೊಂಡು ಹೋಗ್ತಾ ಇದ್ದೀನಿ. ಯಾರ್ಯಾರು ಯಾವ್ಯಾವ ಡಿಸ್ಟಿಕ್ ಇದ್ದೀರೋ ವಿಡಿಯೋನ ಪಾಸ್ ಮಾಡಿ ಸಂಪೂರ್ಣವಾಗಿ ನೋಡ್ಕೊಳ್ಳಿ ಯಾವ್ಯಾವ ಪೋಸ್ಟ್ ಎಲ್ಲೆಲ್ಲಿ ಖಾಲಿ ಇದೆ ಅಂತ. ನೋಡಿ, 109 ಮುಗೀತು ಇಷ್ಟು ಹೊತ್ತಿಗೆ. ಅದಕ್ಕೆ ನಾನು ಅದನ್ನು ಓದಲಿಲ್ಲ, ತುಂಬ ಜಾಸ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನೋಡಿ, ಕಲಬುರಗಿ ಡಿಸ್ಟಿಕ್ ಇದೆ, ಕೊಡಗು, ಕೋಲಾರ, ಕೊಪ್ಪಳ. ನೋಡಿದ್ರಲ್ವಾ, 184, ಲಾಸ್ಟ್ 184 ಬಂದಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಇನ್ನೂ ಕೂಡ ಇದೆ. ಉತ್ತರ ಕನ್ನಡ, ಸಿರ್ಸಿ, ವಿಜಯನಗರ ನೋಡಿ. ಸುಮಾರು 9499 ಪೋಸ್ಟ್ಗಳು ಇರೋದಿದೆ. ಓಕೆನಾ? ಸೊ ಇಷ್ಟು ಇದೆ. ಯಾರಿಗಾದರೂ ಇಲ್ಲಿ ನೋಡೋದ್ರಲ್ಲಿ ಡಿಸ್ಟರ್ಬೆನ್ಸ್ ಅಂತ ಅನಿಸಿದ್ರೆ ನಾನು ಈಗಾಗಲೇ ಹೇಳೋ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಈ PDFನ ನಾನು ಮೆನ್ಷನ್ ಮಾಡಿರ್ತೀನಿ ಸ್ನೇಹಿತರೆ, ತೆಗೆದುಕೊಳ್ಳಿ. Thank you, thank you so much watch this video. ದಯವಿಟ್ಟು ಯಾರಿಗೆ ಇದರ ಅನುಕೂಲ ಇದೆಯೋ ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.